అన్య సాధనే మాట్లా బోధ అన్య సాధనే బ్యోహి సాక్షాత్ మోక్షయుగ సాధనం నమ్మ ఒట్టు బదుకిన ఉద్దేశ ఏనో మోక్షం మోక్ష అంత విడుగడ యావ బిడుగడే ఫ్రమ్ ద బర్త్ అండ్ డే సైకల్ ಸೆಸೇಷನ್ ಅಥವಾ ಬರ್ತಂಡೆ ಸೈಕಲ್ ಈಸ್ ದಕ್ಷಿತ್ ಮುಕ್ತಿ ದಟ್ ಇಸ್ ಹೇಳಿ ನೋಡ ಬೋಧ ತಿಳ್ಕೊಂಡಿರ್ತೀರಿ ಪ್ರವಚನ ಮಾಡಿಸ್ತಿರ್ತಾರೆ ಸುಮ್ಮನೆ ನಾನು ಹೇಳಬೇಕಲ್ವಾ ಮೈ ಕೊಟ್ಟಿದ್ದರೆ ಕೊಟ್ಟಿದ್ದಾರೆ ಸ್ಥಾನ ಕೊಟ್ಟಿದ್ದಾರೆ ಬೋಧೋ ಅನ್ಯ ಸಾಧನೆ ಬ್ಯೂಹಿ ಅನ್ಯ ಸಾಧನೆ ಬ್ಯೂಹಿ

ಕರ್ತವ್ಯ ನಮ್ಮ ಜೊತೆಯಲ್ಲಿ ಎಲ್ಲ ಕಮಿಟಿಯವರು ಬಹಳಷ್ಟು ಶ್ರಮಿಸಿದ್ದಾರೆ ನಮ್ಮ ಕಾರ್ಯಾಧ್ಯಕ್ಷರಾದ ಸಾರು ರಿಟೈರ್ಡ್ ಡಿಸ್ಟಿಕ್ ನ್ಯಾಯಾಧೀಶರು ಮತ್ತು ಹುಚ್ಚಂಸರು ಮಾಜಿ ಮೇಯರ್ ಉಪಾಧ್ಯಕ್ಷರು ಅವರು ಕಾರ್ಯಾಧ್ಯಕ್ಷರು ಹಾಗೂ ಶ್ರೀನಿವಾಸರವರು ನಮ್ಮ ಕೋಶಾಧ್ಯಕ್ಷರು ಅವರು ಮಾಜಿ ಕಾರ್ಪೊರೇಟ್ರು ಮತ್ತು ಪಿ ಡಿ ಮೆಂಬರು ಮತ್ತು ಉದಯ್ ಕುಮಾರ್ ಬಾಬೂರವರು ಅವರು ಸಹ ಕಾರ್ಯದರ್ಶಿಗಳು ಮತ್ತು ವೆಂಕಟೇಶ್ ಅವರು ವಕೀಲರು ಅವರು ಕಾರ್ಯದರ್ಶಿಗಳು ಮತ್ತು ಅಷ್ಟೇ ನಮ್ಮ ಎಲ್ಲ ಅರ್ಚಕರು ಬಹಳ ಅಚ್ಚುಕಟ್ಟಾಗಿ ಪೂಜೆ ನಡೆಸ್ಕೊಂಡು ಬಂದಿರೋದ್ರಿಂದ ಇವತ್ತು ಈ ದೇವಸ್ಥಾನ ಇಷ್ಟೊಂದು ಚೆನ್ನಾಗಿದೆ ಅದ್ರ ಜೊತೆಯಲ್ಲಿ ಭಕ್ತರು ಚಕಮಿತುಕೊಳ್ಳಿ ಇನ್ನೊಂದು ದೇವಸ್ಥಾನ ನಮಗೆ ನಮ್ಮ ಪತ್ರಿಕಾ ಮಿತ್ರರಿಗೆ ಧನ್ಯವಾದಗಳು ಕ್ಷಮಿಸಬೇಕು ನಾವೆಲ್ಲ ಸ್ವಲ್ಪ ಬ್ಯುಸಿಯಾಗಿದ್ದರಿಂದ ಆವಾಗಲಿಲ್ಲ ಯಾರೂ ನೀವು ಕೈಗೂ ಕೊಡೋಕ್ಕಾಗಲಿಲ್ಲ ನಮ್ಮ ಹುಚ್ಚಪ್ಪನವರು ಬೈಟು ಕೊಡೋಕ್ಕೆ ಹೇಳಿದ್ರೆ ಇಲ್ಲ ನೀವೇ ಅಂತಾರೆ ಸೀನಿಯರ್ನವರು ಬೈಟು ಕೊಡಲಿಲ್ಲ ನೀವೆಲ್ಲ ಎಲ್ಲ ಪಾಪ ಕಾಳೋದು ಕಾದಿದ್ದೀರಾ ಮತ್ತು ಇವತ್ತು ನಾವು ಎಲ್ಲರೂ ಭಾಳ ದೇಶದಿಂದ ಕಂಡಂಥ ಕನಸು ನೆನೆಸಾಗಿದೆ ನಾವು ಸುಮಾರು ಎರಡು ವರ್ಷದಿಂದ ಪ್ರಯತ್ನ ಮಾಡ್ತಾನೆ ಇದ್ದು ನಮ್ಮ ಕಾಳಭೈರವ್ ಪ್ರತಿಷ್ಠೆಗಳು ಆದರೆ ಮೂರ್ನಾಲ್ಕು ಸತಿ ಡೇಟ್ ಆಗಿ ಅದು ಪೋಸ್ಟ್ಪೋನ್ ಆಯಿತು ಆದರೆ ಇವತ್ತು ಅದು ಕಾಲ ಮುಹೂರ್ತ ಕೂಡಿ ಬಂದಿದೆ ಭಾಳ ಸುದೀನವಾದ ದಿನ ಕಾಳಭೈರವ ಅಂದರೆ ತಮಗೆಲ್ಲ ಗೊತ್ತೇ ಇದೆ ಭಾಳ ಪವರ್ಫುಲ್ಲ ಹಾಗಾಗಿ ನಮಗೆ ಮತ್ತು ಎಲ್ಲ ಜನತೆಗೆ ಇರುವಕ್ಕಂಥ ನಮ್ಮ ದೇಶಕ್ಕೆ ರಾಜ್ಯಕ್ಕೆ ಇರುವಂಥ ವಿಘ್ನಗಳೆಲ್ಲ ಹೋಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ ಮತ್ತು ನಮ್ಮ ಈ ದೇವಸ್ಥಾನ ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರ ಇದು ಪುರಾತನವಾದ ದೇವಸ್ಥಾನ ಇದು ಆದರೆ ಮತ್ತೆ ಇದನ್ನು ಶ್ರೀ ತಿರುಚಿ ಸ್ವಾಮಿಗಳು ಬಿಡಿಯಿಂದ ತಗೊಂಡು ಅವರು ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಭಾಳಷ್ಟು ಮಾಡಿದ್ರು ಅದಾದ ನಂತರ ಅವರು ಸ್ವಾಮಿ ಅವರಿಗೆ ಪೀಠ ದರ್ಶನ ಮಾಡಿ ಮತ್ತು ಅವರು ಕೂಡ ಭಾಳಷ್ಟು ಅಭಿವೃದ್ಧಿ ಮಾಡಿದ್ರು ಇಲ್ಲಿ ಭಾಳಷ್ಟು ವಿಗ್ರಹಗಳು ಎಲ್ಲ ಚೆನ್ನಾಗಿತ್ತು ಆದರೆ ಈಗ ಒಂದು ಹನ್ನೆರಡು ವರ್ಷದಿಂದ ನಾವು ಏನಿದೀವಿ ನಮ್ಮ ಜೊತೆಯಲ್ಲಿ ನಮ್ಮ ಟೀಮು ನಾನಾಗಿರ್ಬೋದು ನರಸಿಂಹನ್ ಸಾರು ನರಸಿಂಹನ್ ಸಾರು ಅವರು ಕಾರ್ಯಾಧ್ಯಕ್ಷರು ರಿಟೈರ್ಡ್ ಡಿಸ್ಟಿಕ್ ಜಡ್ಜು ಮತ್ತು ನಮ್ಮ ಮಾಜಿ ಮೇಯರ್ ಆದ ಹುಚಪ್ನವರು ಅವರು ಉಪಾಧ್ಯಕ್ಷರು ಮತ್ತು ಕೋಶಾಧ್ಯಕ್ಷರಾಗಿ ಶ್ರೀನಿವಾಸ್ ನಮ್ಮ ಹಿರಿಯರಾದ ಅವರು ಮಾಜಿ ಕಾರ್ಪೊರೇಟ್ರು ಬಿ ಡಿ ಎಚ್ ಬಿ ಡಿ ಎ ಮೆಂಬರು ಮತ್ತು ವೆಂಕಟೇಶ್ ಕಾರ್ಯದರ್ಶಿ ವಕೀಲರು ಉದಯ್ ಕುಮಾರ್ ಬಾಬುರವರು ಸಹಕಾರ್ಯದರ್ಶಿ ಮತ್ತು ನಮ್ಮ ವಿಶ್ವನಾಥ್ ಅವರು ಮತ್ತು ಇಲ್ಲಿ ನಮಗೆ ಮ್ಯಾನೇಜರಾಗಿ ಮತ್ತು ಅಸ್ಟೆಂಟ್ ಮ್ಯಾನೇಜರಾಗಿ ಅರಸು ಮತ್ತು ಚಂದ್ರಮೌಳಿ ಎಲ್ಲ ಸ್ಟಾಫು ಅವರು ಕೂಡ ಭಾಳಷ್ಟು ಅದೇ ರೀತಿಯಲ್ಲಿ ಅರ್ಚಕರು ಭಾಳಷ್ಟು ಇಲ್ಲಿ ಭಾಳಷ್ಟು ಪೂಜಾ ಭಾಳ ಪದ್ಧತಿಯಿಂದ ನಡೀತಿದೆ ಮತ್ತು ನಮಗೆ ಭಕ್ತರು ಅವರೆಲ್ಲ ಸಹಕಾರ ಆಶೀರ್ವಾದ ಮಾಡಿದ್ರಿಂದ ಇವತ್ತು ಈ ದೇವಸ್ಥಾನ ಇಷ್ಟ ಅಭಿವೃದ್ಧಿಯಾಗಿದೆ ಈ ದೇವಸ್ಥಾನ ಆಗಲಿಕ್ಕೆ ನಮ್ಮ ಸೀನಣ್ಣವ್ರು ಹೇಳಿದಂಗೆ ನಾವು ಭಾಳಷ್ಟು ಒಂದು ಹನ್ನೆರಡು ವರ್ಷ ಭಾಳ ಎಲ್ಲರೂ ಶ್ರಮಪಟ್ಟು ಇವತ್ತು ಈ ಮಟ್ಟಕ್ಕೆ ಮಾಡಿದ್ದೀವಿ ಅದಕ್ಕೆ ಇನ್ನೂ ಭಾಳಷ್ಟು ಕೆಲಸ ಮಾಡೋವಂಥದ್ದಿದೆ ಭಾಳಷ್ಟು ಅಭಿವೃದ್ಧಿನೂ ಆಗಿದೆ ಇನ್ನೂ ಆಗುವಂಥದ್ದಿದೆ ಅದಕ್ಕೆ ಭಾಳಷ್ಟು ಜನ ಈಗ ಮುಂದೆ ಬರ್ತಾ ಇದ್ದಾರೆ ನಾವು ಕೂಡ ದೇವಸ್ಥಾನದ ಕಾರ್ಯದಲ್ಲಿ ಕೈ ಮಾಡ್ತೀವಿ ಅಂತ ಕ ನಾವು ಜೊತೆ ಅಂತ ಹಾಗಾಗಿ ಇಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವು ಬೆಳಗ್ಗೆ ಅಂದ್ಕೊಂಡು ನೋಡಿದ್ರೆ ಏನು ಜನ ಬರ್ತಾರೋ ಇಲ್ಲೋ ಅಂತ ಆದರೆ ಅದಾದಮೇಲೆ ಭಾಳ ಶಕ್ತಿ ಏನು ಅನ್ನೋದು ಅವರು ದೇವರು ತೋರಿಸ್ಬಿಡಿಯಲ್ಲ ನಮ್ಮ ಕಾಳಭೈರವ ಆಕರ್ಷಣೆ ಭಾಳ ಊಟ ಅಂತೂ ಇನ್ನೂ ಮುಗಿತಾನೇ ಇಲ್ಲ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ನಾವು ನಿರಂತರ ನಡೀತಾನೇ ಇದೆ ಭಾಳಷ್ಟು ಅದ್ದೂರಿಯಾಗಾಯಿತು ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲ ಸಂಘಟನೆಗಳು ರೈತ ಸಂಘಟನೆ ಇರ್ಬೋದು ನಮ್ಮ ರೈತ ಸಂಘಟನೆ ಮುಖಂಡರೆಲ್ಲ ಬಂದಿದ್ದಾರೆ ಮತ್ತು ವಿದ್ಯಾರ್ಥಿ ನಾಯಕರುಗಳು ಭಾಳಷ್ಟು ಜನ ಬಂದಿದ್ದಾರೆ ಅದೇ ರೀತಿಯಲ್ಲಿ ಇವತ್ತು ನಮ್ಮ ಈ ಕಾಳಬೈರ ವಿಗ್ರಹನ ಒಬ್ಬ ಮಾಜಿ ವಿದ್ಯಾರ್ಥಿ ನಾಯಕರಾದ ದಿವಾಕರ್ ಅವ್ರ ಕುಟುಂಬದವರು ಮಾಡಿದ್ದಾರೆ ಅವರು ಕೂಡ ಬಂದಿದ್ದರು ಮತ್ತು ಎಲ್ಲದಕ್ಕಿಂತ ಮುಖ್ಯ ಅಂದರೆ ಇವತ್ತು ನಮಗೆ ನಿರ್ಮಲಾನಂದ ಸ್ವಾಮಿಯವರು ಬರ್ತಾರೋ ಅಂತಿತ್ತು ಯಾಕೆಂದರೆ ಅವರು ಇದು ಪ್ರಧಾನ ದೇವರು ನಮಗೆ ಆದಿಚುಂಚನಗಿರಿಯಲ್ಲಿ ಆದಿಚುಂಚನಗಿರಿ ಮಹಾಕ್ಷೇತ್ರ ಸಂಸ್ಥಾನದ ಅವರು ಪೀಠಾಧ್ಯಕ್ಷರು ಪರಮ ಪೂಜ್ಯ ಜಗದ್ಗುರುಗಳಾದ ಶ್ರೀ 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 ನಿರ್ಮಲಾ ಸ್ವಾಮಿಯವರು ಮತ್ತು ನಮ್ಮ ಬೆಂಗಳೂರು ಶಾಖಾ ಮಟ್ಟದ ಕಾರ್ಯದರ್ಶಿಗಳಾದ ಶ್ರೀ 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 ಪರಮಗುರು ನಮ್ಮ ಸೌಮ್ಯನಾಥ ಸ್ವಾಮೀಜಿರವರು ಮತ್ತು ಕಾಶಿಯವಿಂದ ಒಬ್ಬ ಸ್ವಾಮೀಜಿಯವರು ಕಾಶಿ ದೇವಸ್ಥಾನದವರು ಬಂದರು ಪ್ರಧಾನ ಅರ್ಚಕರು ಪ್ರಧಾನ ಅರ್ಚಕರು ಅವರು ಕಳೆದ ಬಾರಿ ದೇವಸ್ಥಾನಕ್ಕೆ ಯಾರೋ ಕರ್ಕೊಂಬಂದರು ನಾವು ಕರೆದು ಸ್ವಾಮಿ ದಯವಿಟ್ಟು ಬರಬೇಕು ಅಂತ ಆಯಿತು ನೋಡ್ತೀನಿ ಪ್ರಯತ್ನ ಮಾಡ್ತಿದ್ರು ಆದರೆ ಇವತ್ತು ಅವರು ಕೂಡ ಬಂದರು ಮತ್ತು ಎಲ್ಲ ಭಕ್ತರು ಕೆಲವ್ರಿಗೆ ನಮ್ಮ ಅವರೇ ಬಂದು ಹೇಳ್ತಾರೆ ಸರ್ ನಾವು ಹೋಗಲಿಕ್ಕೆ ಇಷ್ಟ ಇಲ್ಲ ಇಲ್ಲೇ ಕುತ್ಕೊಂಡ್ಬಿಡೋಣ ಅಂತಿದ್ದೀವಿ ಅಂತ ಹಾಗಾಗಿ ಭಕ್ತರು ಅಷ್ಟೇ ಅಲ್ಲ ನಮ್ಮ ನಿರ್ಮಲ ಸ್ವಾಮಿರವರು ಫಸ್ಟು ನೋಡ್ತೀನಿ ಹತ್ತು ನಿಮಿಷ ಬಂದು ಹೋಗ್ತೀನಿ ಬ್ಯುಸಿ ಇದ್ದೀನಿ ಹಾಗೆ ಹೀಗೆ ಅಂತ ಅವ್ರ ಪಾಪ ಭಾಳಷ್ಟು ಬ್ಯುಸಿ ಇತ್ತು ಅವ್ರೇನೋ ದೇವಸ್ಥಾನ ಹೇಗೆ ಅಂತ ಗೊತ್ತಾಯ್ತು ಹೇಳೋಕ್ಕೆ ಗೊತ್ತಿಲ್ಲ ಬಂದ ಮೇಲಂತೂ ಎಷ್ಟು ಖುಷಿಯಾದರೂ ಅಂದರೆ ಭಾಳಷ್ಟು ಪ್ರವಚನ ಮಾಡಿದ್ರು ನಾನು ಮತ್ತೊಂದು ಸತಿಗೆ ಬರ್ತೀನಿ ನಿಮಗೆ ಸೋಮನಾಥ ಸ್ವಾಮೀಜಿ ಅಂತೂ ನಾನು ಫುಲ್ ಇರ್ತೀನಿ ಅಂತ ಮೂರು ಗಂಟೆಗಳ ಕಾಲ ಅವರು ಮತ್ತು ಕಾಶಿ ಸ್ವಾಮಿಗಳಿದ್ದರು ಹಾಗಾಗಿ ಇದು ನಮ್ಮ ಪುಣ್ಯ ಎಲ್ಲರೂ ಕೂಡ ನಾವೂ ಕಷ್ಟ ಬಿದ್ದು ಮಾಡಿದ್ದಕ್ಕೆ ಇವತ್ತು ಒಂದು ಸಾರ್ಥಕ ಆಗಿದೆ ಹಾಗಾಗಿ ನೀವು ಕೂಡ ನಮ್ಮ ಜೊತೆಯಲ್ಲಿ ಮಾಧ್ಯಮದವರು ಭಾಳ ಹತ್ತು ಹತ್ತು ಹನ್ನೆರಡು ವರ್ಷಗಳಿಂದ ಭಾಳ ಸಹಕಾರ ಮಾಡಿ ಪ್ರಚಾರ ಮಾಡ್ತೀರ ಆದರೂ ಈ ದೇವಸ್ಥಾನ ಇನ್ನೂ ಪ್ರಚಾರ ಆಗಬೇಕಾಗಿತ್ತು ಯಾಕೆಂದರೆ ಇದು ಸ್ವಲ್ಪ ಒಳಗಡೆ ಇರೋದ್ರಿಂದ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ ಬಂದು ನೋಡ್ಬಿಟ್ಟು ಆಶ್ಚರ್ಯ ಬಿಡ್ತಾರೆ ಇಂಥ ದೇವಸ್ಥಾನ ಇದೆ ಅಂತ ಹಾಗಾಗಿ ನಿಮ್ಮ ಸಹಕಾರ ನಮಗೆ ಬೇಕು ಇನ್ನೂ ಮುಂದಕ್ಕೆ ಈ ದೇವಸ್ಥಾನ ಭಾಳಷ್ಟು ಯಾಕೆಂದರೆ ಇಂಥ ಒಂದು ದೇವಸ್ಥಾನಗಳು ತಮಿಳ್ನಾಡಲ್ಲಿ ಕೆಲವು ಕಡೆ ಬಿಟ್ಟರೆ ನಮ್ಮ ಕರ್ನಾಟಕದಲ್ಲಿ ಭಾಳ ಕಡಿಮೆ ಅದರಿಂದ ಇದೆಲ್ಲ ಈ ನೀವೆಲ್ಲ ನೋಡಿರ್ಬೋದು ಇದೆಲ್ಲ ಸ್ವಲ್ಪ ತೋರಿಸ್ಬೇಕು ನೀವು ಸೀಲಿಂಗಲ್ಲಿ ಚಿತ್ರಕಲೆಗಳು ನಮ್ಮ ತಮಿಳ್ನಾಡು ಪ್ರಸಿದ್ಧಿಯಾದ ವಿಶ್ವವಿಖ್ಯಾತ ಚಿತ್ರಗಾರರು ತಂಜಾವೂರ್ನವರು ಮತ್ತು ಸೀರ್ಗಾಳಿರವರು ಭಾಳಷ್ಟು ಪಾಪ ಸುಮಾರು ಎರಡು ವರ್ಷ ಕಷ್ಟವಿದ್ದು ಅವ್ರು ಇಟ್ಕೊಂಬರೋದೇ ಕಷ್ಟ ಮತ್ತು ಈ ಕಲೆ ಇದೆಯಲ್ಲ ಭಾಳ ಕಷ್ಟ ನೀವು ಬೇಕಾರೆ ನೆಲದಲ್ಲಿ ಹಾಕ್ಬೋದು ಗೋಡೆಯಲ್ಲಾಕ್ಬೋದು ಹಾಕ್ಬೋದು ತೆತ್ಕೊಂಡೆ ಬರೀಬೇಕು ಅದು ಅಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಲ್ಲ ಹಾಗಾಗಿ ಅವರು ಕೂಡ ಮಾಡಿದ್ರು ಅದು ಭಾಳ ಖರ್ಚಾಗತ್ತೆ ಆದರೂ ನಾವು ಬಿಡಲಿಲ್ಲ ಎಲ್ಲರೂ ಸೇರಿ ಏನೇ ಆಗಲಿ ಮಾಡಲೇಬೇಕು ಅಂತ ಮಾಡಿಸಿದ್ವಿ ಈಗ ಜನೂ ಹೇಳ್ತಾರೆ ಇಲ್ಲ ಭಾಳ ಚೆನ್ನಾಗಾಗಿದೆ ಈ ಥರ ನಿಜವಾಗೂ ಬೇಕಾಗಿತ್ತು ಅಂತ ಹಾಗಾಗಿ ಈ ದೇವಸ್ಥಾನದ ಇನ್ನೂ ಪ್ರಚಾರ ಆಗಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಕೂಡ ಅತ್ಯಗತ್ಯ ನಮ್ಮಲ್ಲಿ ವೈಕುಂಠ ಕಾಶಿಗೆ ಸುಮಾರು ತಾವೆಲ್ಲ ನೋಡಿದ್ದೀರಾ ಇಲ್ಲಿ ಭಾಳಷ್ಟು ಜನ ಹಳಗರು ಇದ್ದೀರಾ ಸುಮಾರು ಎರಡು ಲಕ್ಷ ಜನ ವೈಕುಂಠ ಕಾಶಿ ಸುಮಾರು ಮೂರು ರ್ಯಾಂಪ್ ಆಗ್ತೀವಿ ಕಂಟಿನ್ಯೂಸು ಟ್ವೆಂಟಿ ಫೋರ್ ಅವರ್ಸು ಇರ್ತಾರೆ ಮತ್ತು ಶಿವರಾತ್ರಿ ಅದೇ ರೀತಿ ಮತ್ತು ಇತ್ತೀಚೆಗೆ ನಮ್ಮಲ್ಲಿ ಎಲ್ಲ ಪೂಜೆಗಳು ಸ್ಟಾರ್ಟ್ ಆಗಿದೆ ಈಗ ಗಿರಿಜಾ ಕಲ್ಯಾಣ ಶ್ರೀನಿವಾಸ ಕಲ್ಯಾಣ ವಾರ್ಷಿಕೋತ್ಸವ ಹಾಂ ಸತ್ಯ ಪೂಜೆ ನಿಂತಿದ್ದು ಅದು ಪ್ರಾರಂಭ ಆಗ್ತಾಯಿದೆ ಮತ್ತು ಎಲ್ಲ ಭಾಳಷ್ಟು ಪದ್ಧತಿಯಿಂದ ನಮ್ಮ ಅರ್ಚಕರು ಮಾಡ್ತಾ ಇದ್ದಾರೆ ಹೀಗಾಗಿ ಹಾಂ ಮದುವೆ